रहीम खान मंत्री बना है, तब से गुंडागर्दी ज्यादा हो गई है। आप ही गुंडा पैदा नहीं करते, आपके गुंडागर्दी को जवाब देने का अधिकार हिंदुओं को आता है।
ಈ ಬೀದರಿನ ಶಾಸಕರು ಸಚಿವರಾದಂತ ರಹೀಂ ಖಾನ್ ಅವರ ಪುತ್ರ, ಆತನ ಹೆಸರು ನನಗೆ ಗೊತ್ತಿಲ್ಲ. ನಾನು ಇರ್ಷಾದ್ ಖಾನ್, ಇರ್ಷಾದ್ ಖಾನ್ ನಿಮ್ಮ ತಂದೆ ರಹೀಂ ಖಾನ್, ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತೇನೆ. ಇರ್ಷಾದ್ ಖಾನ್ ಅವರೇ, ಇದು ಕೇಳಬಹುದು ನೀವು, ಎಲ್ಲರೂ ಲೈವ್ ಇರ್ತದ. ನಿಮ್ಮ ತಂದೆ ರಹೀಂ ಖಾನ್, ನಿಮ್ಮ ರಹೀಂ ಖಾನ್ ಅಪ್ಪ ಯಾರು ಅವ್ರು ಬಂದ್ರು ಇದನ್ನ ನಿಲ್ಲಿಸಕ್ಕಾಗಲ್ಲ. ಇದು ನೆನಪಿರ್ಬೇಕು. ಇರ್ಷಾದ್ ಖಾನ್ ನಿಮ್ಮ ಮುತ್ಯ ಬಂದ್ರು ಶ್ರೀರಾಮನ ಭಜನೆ, ಪ್ರಭು ಶ್ರೀರಾಮನ ಹಾಡನ್ನ ನಾವು ಮುಂದೆ ಬರ್ತಕ್ಕಂತ ಶಹೀನ್ ಕಾಲೇಜ್ನಲ್ಲಿ ಪ್ರಾರಂಭ ಮಾಡ್ತೀವಿ. ನಾವು ಶಹೀನ್ ಕಾಲೇಜಿನಲ್ಲಿ ಓದ್ತಕ್ಕಂತ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ.
ಪರ್ಮಿಷನ್ ತಗೊಳ್ಳಾರ್ದೇ ಸ್ಟ್ರೈಕ್ ಮಾಡ್ತಾ ಇಲ್ಲ. ಪರ್ಮಿಷನ್ ತಗೊಂಡು ಎಲ್ಲ ಮಾಹಿತಿ ಕೊಟ್ಟು ಎಲ್ಲ ಮೀಡಿಯಾದಲ್ಲಿ ಬಂದಿದೆ, ಆ ರೀತಿ ಸ್ಟ್ರೈಕ್ ಮಾಡ್ತಾ ಇದ್ದಾಗೂ ಕೂಡ ಪ್ರೆಸ್ನವರೇ ಇಲ್ಲೇ ಇದ್ದಾರೆ. ಯಾವ ಪ್ರೆಸ್ ಮೀಟ್ ನಡೀತದೆ ಸರ್? ಪೂರಾ ಇಡೀ ಪ್ರೆಸ್ನವ್ರು ಇಲ್ಲೇ ಇದ್ದಾರೆ. ನಾವು ಸಾಕಷ್ಟು ಹೋರಾಟ ಮಾಡಿದೀವಿ, ಇದೇನ್ ನಮ್ಮ ಮೊದಲನೇ ಹೋರಾಟ ಅಲ್ಲ, ಸಾಕಷ್ಟು ಹೋರಾಟ ಮಾಡಿದ್ದೀವಿ. ಆದ್ರೆ ಯಾವ ಹೋರಾಟದಲ್ಲೂ ಈ ರೀತಿ ಆಗಿಲ್ಲ. ನಾವು ಸೌಜನ್ಯಕ್ಕೆ 5 ಮಿನಿಟ್ ವೇಟ್ ಮಾಡ್ತೀವಿ, ಏನೋ ಒಂದು ಕಾರಣಾಂತರದಿಂದ ಅವ್ರು ಬರ್ಲಿಕ್ಕಿಲ್ಲ ಅಂತ ಹೇಳಿ. ಆದ್ರೆ ನಾವು ಹೇಡಿಗಳು ಅಂತ ಹೇಳಿ ಇದು ಮಾಡ್ಬೇಡ್ರಿ ನೀವು.
GND ಕಾಲೇಜಿನಲ್ಲಿ ಆದ ಘಟನೆ ಪ್ರಯುಕ್ತ ಬೀದರ್ನ ಬಿಜೆಪಿ ಪಕ್ಷದ ವತಿಯಿಂದ ಹಾಗೂ ಹಿಂದೂ ಪರ ಸಂಘಟನೆ ಹಾಗೂ ವಿದ್ಯಾರ್ಥಿಗಳು ಸೇರಿ ಇಂದು ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು. ಬೀದರ್ನ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡ ಪ್ರತಿಭಟನೆ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ತೆರಳಿತು. ಈ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿಗಳು ಜೈ ಶ್ರೀರಾಮ್ ಎನ್ನುವ ನಾರೆಯೊಂದಿಗೆ ಪ್ರತಿಭಟನೆಯಲ್ಲಿ ಜೈಘೋಷಗಳನ್ನು ಹಾಕುತ್ತಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರು. ವಿದ್ಯಾರ್ಥಿಗಳು ಮಾತನಾಡುತ್ತಾ, ನಮ್ಮ ಕಾಲೇಜಿನಲ್ಲಿ ನಮಗೆ ಸುರಕ್ಷತೆ ಇಲ್ಲದಂತಾಗಿದೆ.
ಬೇಕಾಬಿಟ್ಟಿ ಎಲ್ಲರೂ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದವರನ್ನು ಕೂಡಲೇ ಕಾಲೇಜಿನಿಂದ ಅವರಿಗೆ ತೆಗೆದು ಬಿಡಬೇಕು. ಅಲ್ಲಿಯವರೆಗೆ ನಾವು ಕಾಲೇಜ್ಗೆ ಹಿಂದೂ ಹುಡುಗರು, ಹಿಂದೂ ವಿದ್ಯಾರ್ಥಿಗಳು ನಾವು ಕಾಲೇಜ್ಗೆ ಹೋಗುವುದಿಲ್ಲ ಎನ್ನುವ ಮಾತು ವಿದ್ಯಾರ್ಥಿಗಳದಾಗಿತ್ತು. ಮತ್ತೋರ್ವ ವಿದ್ಯಾರ್ಥಿನಿ ಮಾತನಾಡುತ್ತಾ, ಜೈ ಶ್ರೀರಾಮ್ ಹಾಡು ನಾವು ನಮ್ಮ ಕಾಲೇಜಿನಲ್ಲಿ ಹಚ್ಚಿದಾಗ ನಿಮಗೇನು ತೊಂದರೆ ಆಯಿತು? ಜೈ ಶ್ರೀರಾಮ್ ನಾವು ಇಂಡಿಯಾದಲ್ಲಿ, ಭಾರತದಲ್ಲಿ ಹಚ್ಚೋದು ಬಿಟ್ಟು ಏನ್ ಪಾಕಿಸ್ತಾನದಲ್ಲಿ ನಾ ಹಚ್ಚಬೇಕಾ ಎನ್ನುವ ಪ್ರಶ್ನೆಯನ್ನ ಮಾಡಿದರು. ಅದೇ ರೀತಿಯಲ್ಲಿ ಈಶ್ವರ್ ಸಿಂಗ್ ಅವರು ಮಾತನಾಡುತ್ತಾ, ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಮಾಡುವುದು, ವಿದ್ಯಾರ್ಥಿಗಳಿಗೆ ದಬ್ಬಾಳಿಕೆ ಮಾಡುವುದು ಇದು ಒಳ್ಳೆಯದಲ್ಲ. ಜಿಲ್ಲಾಡಳಿತ ಇದಕ್ಕೆ ಸೂಕ್ತವಾದ ಪರಿಶೀಲನೆಯನ್ನು ನಡೆಸಿ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ ಮಾಡಬೇಕು. ಸಚಿವರ ಮಾತು ಕೇಳಿ ನಮ್ಮ ಹಿಂದೂ ಹುಡುಗರ ಮೇಲೆ ದಬ್ಬಾಳಿಕೆಯನ್ನ ಮಾಡಬಾರದು. ಕುಲಂಕುಷವಾಗಿ ನೀವು ಪರಿಶೀಲನೆಯನ್ನ ನಡೆಸಬೇಕು, ನ್ಯಾಯವನ್ನು ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ಮುಂಬರುವ ದಿನದಲ್ಲಿ ಮತ್ತಷ್ಟು ಉಗ್ರ ಹೋರಾಟವನ್ನು ಮಾಡಲು ನಾವು ಸಿದ್ಧರಿದ್ದೇವೆ ಎನ್ನುವ ಮಾತು ಈಶ್ವರ್ ಸಿಂಗ್ ಅವರು ಮಾತನಾಡಿದರು. ಬಸವ ಕಲ್ಯಾಣದ ಶಾಸಕರು ಮಾತನಾಡುತ್ತಾ, ರಹೀಂ ಖಾನ್ ಅವರೇ, ನೀವು ಜೈ ಸಿಯಾರಾಮ್ ಹಾಡು ಹಚ್ಚೆ ಹಚ್ತೇವೆ, ಅದು ನಿಮ್ಮಿಂದಲೂ ಸಾಧ್ಯವಿಲ್ಲ ಮತ್ತು ನಿಮ್ಮ ತಾತನಿಂದಲೂ ಸಾಧ್ಯ ಇಲ್ಲ, ನಿಮ್ಮ ಮಗ ಯಾವ ಲೆಕ್ಕ ಎನ್ನುವ ಮಾತು ಬಸವ ಕಲ್ಯಾಣದ ಶಾಸಕರಾದ ಶರಣು ಸಲ್ಗರ್ ಅವರಾಗಿ ಹೇಳಿದ್ರು. ಈ ಪ್ರತಿಭಟನೆಯಲ್ಲಿ ಸಹಸ್ರಾರು ಜನರು, ಸಹಸ್ರಾರು ಬಿಜೆಪಿಯ ಕಾರ್ಯಕರ್ತರು ಹಾಗೂ JND ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆಯ ಮನವಿ ಪತ್ರವನ್ನ ಮಾನ್ಯ ರಾಜ್ಯಪಾಲರಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ರಾಜ್ಯಪಾಲರಿಗೆ, ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವಂತಹ ಸಚಿವರಾದ ರಹೀಂ ಖಾನ್ ರವರನ್ನ ಸ್ಥಾನವನ್ನು ವಜಾಗೊಳಿಸಬೇಕು ಮುಖ್ಯಮಂತ್ರಿಗಳು, ಹಾಗೂ ನಮ್ಮ ರಾಜ್ಯದಲ್ಲಿ ರಾಜ್ಯಪಾಲರ ಆಡಳಿತ ನಡೆಯಬೇಕು ಎಂದು ಬೀದರ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸೋಮನಾಥ್ ಪಾಟೀಲ್ ಅವರು ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಆಯಿತು, ಯಾವ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಹಾಗೂ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಇವರಿಗೆ ಏನೆಲ್ಲ ಸಾಂತ್ವನವನ್ನು ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ನಮ್ ಕಾಲೇಜವ್ರಿಗೆ ಪ್ರಾಬ್ಲಮ್ ಇದ್ದಿಲ್ಲ ಅಂದ್ರೆ ಅವ್ರಿಗೆ ಯಾಕೆ ಪ್ರಾಬ್ಲಮ್ ಇತ್ತು? ಮತ್ತ ನಮ್ ಕಾಲೇಜ್ದಾಗ ರೂಲ್ಸ್ ಅವ, ID card ಇಲ್ದ ಸ್ಟೂಡೆಂಟ್ಸ್ ಒಳಗ್ ಬರೋದಿಲ್ಲ. ನಮಗ್ ಒಂದೊಂದ್ ಗಂಟೆ ಪನಿಷ್ಮೆಂಟ್ ಕೊಡ್ತಾರ. ಹಂಗ ಹೆಂಗ್ ಅವತ್ತಿನ ದಿನ 15 ಹುಡುಗರು ಹೊರಗಿನ ಬಂದರು? ಅದು ಹಂಗ ಹೆಂಗ್ ಕೇರ್ಲೆಸ್ ಇಲ್ದಪ್ಲೆ ಕಾಲೇಜ್ ಆಯ್ತು? ನಾವ್ ಸೇಫ್ಟಿ ಇರೋದಂತ ಹೆಂಗ್ ಗ್ಯಾರಂಟಿ ಅದ ಕಾಲೇಜಲ್ಲಿ?
ಮುಂದ್ ಬಾಪಿ.
बोलो जय श्री राम।
ಮುಂದ್ ಬಾಪಿ.
29 को हमारे कॉलेज में फेस्ट था, ई बस दीदी ने जैसे बोला, तो उस दिन हम जय श्री राम गाने पे नाच रहे थे, तो उनको क्यों दिक्कत होना इस बात से? जय श्री राम भारत में नहीं तो क्या पाकिस्तान में बोलेंगे? बस इतना ही कहना है, हमको हमारे कॉलेज में सेफ फील नहीं होता है, इसीलिए जो जो लड़के हमारे जो झगड़ा हुआ है उनके साथ, वो लोगों का टीसी निकाल के उनको कॉलेज से निकाल दे, हमारा यही मांग है। बोलो जय श्री राम।
ಉತ್ತೇಜನ ಮಾಡಿ ಅವ್ರ ಮನೆಯವರು ಕೂಡ, ಅವ್ರ ತಂದೆ ತಾಯಿ ಕೂಡ ಬಂದು ಬೇಡ ಅಂದರೂ ಕೂಡ ಅವ್ರಿಗೆ ಕರ್ಕೊಂಡೊಯ್ದು ಇವತ್ತು ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಕೇಸ್ ಮಾಡ್ಲಿಕ್ಕೆ ಹಚ್ಚಿದ್ದಾನ. ಅವ್ನು ಕೇಸ್ ಮಾಡಿದ್ದಕ್ಕೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಹೋರಾಟ ನಡೀತಾ ಇದೆ. ಮತ್ತು ಇವತ್ತು ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಅಲ್ಲೆಲ್ಲ ವಿಡಿಯೋ ರೆಕಾರ್ಡಿಂಗ್ ಇದೆ, CC ಕ್ಯಾಮ್ರಾದಲ್ಲಿದೆ, ವಿದ್ಯಾರ್ಥಿಗಳು ರೆಕಾರ್ಡಿಂಗ್ ಮಾಡಿದ್ದಾರೆ. ಒಂದು ವೇಳೆ ನೀವು ಯಾರ ಮೇಲೆ ಕೇಸ್ ಮಾಡಿದ್ದೀರಿ, ಅವರೇನಾದರೂ ಅವ್ರು ಉಲ್ಟಾ ಅವ್ರ ಮೇಲೆ ಹಲ್ಲೆ ಮಾಡಿದ್ರೆ ನಮ್ದೇನು ತೊಂದರೆ ಇಲ್ಲ. ಆದರೆ ಯಾರು ಹಲ್ಲೆನೇ ಮಾಡಿಲ್ಲ, ಯಾವುದೂ ಕಾರಣನೇ ಇಲ್ಲ ಅಂಥವ್ರ ಮೇಲೆ ನೀವೇನು ಕೇಸ್ ಮಾಡಿದ್ರಿ ಅದನ್ನು ಇಮಿಡಿಯೇಟ್ ವಿಡ್ರಾ ಮಾಡಬೇಕು. ಇಲ್ಲದ್ರೆ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ದೊಡ್ಡ ಹೋರಾಟ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಯ್ತದ ಅನ್ನುವಂಥ ವಿಷಯವನ್ನು ತಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತೀವಿ.
ಮೊನ್ನೆ ನಡೆದಂಥ GND college, Guru Nanak Dev ಕಾಲೇಜಿನಲ್ಲಿ ಅಲ್ಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರಯುಕ್ತ ಅಲ್ಲಿನ ನಮ್ಮ ವಿದ್ಯಾರ್ಥಿಗಳು, ವಿಶೇಷವಾಗಿ ಹಿಂದೂ ವಿದ್ಯಾರ್ಥಿಗಳು ಪ್ರಭು ಶ್ರೀರಾಮಚಂದ್ರನ ಹಾಡುಗಳನ್ನು ಹಾಡುವುದು, ಶ್ರೀರಾಮಚಂದ್ರನಿಗೆ ಜೈಕಾರಗಳನ್ನು ಕೂಗುವುದನ್ನು ಸಹಿಸದಂಥ ಅಲ್ಲಿನ ಕೆಲ ಕಿಡಿಗೇಡಿ ವಿದ್ಯಾರ್ಥಿಗಳು ನಮ್ಮ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡುವುದರ ಜೊತೆಗೆ ಇಲ್ಲಿನ ಶಾಸಕ ಹಾಗೂ ಸಚಿವರಾದಂಥ ರಹೀಂ ಖಾನ್ರವರ ಸಹಾಯವನ್ನು ಪಡೆದು ಅವರ ಸುಪುತ್ರ ಇರ್ಷಾದ್ ಖಾನ್ರ ಕುಮ್ಮಕ್ಕಿನಿಂದ ನಮ್ಮ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಖೊಟ್ಟಿ ಕೇಸುಗಳನ್ನು ದಾಖಲಿಸಿದ್ದಾರೆ. ಇದನ್ನು ಪ್ರತಿಭಟನೆ ಮಾಡಲಿಕ್ಕೆ ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಬಿಜೆಪಿಯ ಮುಖಂಡರು, ಹಿಂದೂ ಪರ ಸಂಘಟನೆಗಳು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾನು ಮಾಧ್ಯಮದ ಮುಖಾಂತರ ಇರ್ಷಾದ್ ಖಾನ್ ಅವನ ವಯಸ್ಸು ಎಷ್ಟಿದೆ ನನಗೆ ಗೊತ್ತಿಲ್ಲ, ಅವರ ತಂದೆ ರಹೀಂ ಖಾನ್ ಅವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಇನ್ನೂ 100 ವರ್ಷ ನೀವು ಪ್ರಯತ್ನ ಮಾಡಿದ್ರು, ನಿಮ್ಮ ತಾತ ಮುತ್ತಾತ ಬಂದ್ರೂ ಕೂಡ ಈ ಬೀದರ್ ಜಿಲ್ಲೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಜಯಘೋಷಣೆಯನ್ನಾಗಲಿ ಹಾಡುಗಳನ್ನು ಬ್ಯಾನ್ ಮಾಡಲಿಕ್ಕೆ ನಿಮ್ಮ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ಆ ಪ್ರಯತ್ನಕ್ಕೆ ತಾವು ಕೈ ಹಾಕಬೇಡ್ರಿ. ಇಲ್ಲಿನ ಮುಗ್ಧ ಜನ ನಿಮಗೆ 4 ಸಲ ಆಶೀರ್ವಾದ ಮಾಡಿ ಶಾಸಕರಾಗಿ ಮಾಡಿದ್ದಾರ, ಎಲ್ಲರಿಗೂ ತಗೊಂಡು ಹೋಗ್ತಕ್ಕಂಥ ಕೆಲಸ ನೀವು ಮಾಡ್ರಿ ಅಂತ ಹೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಇದರ ಜೊತೆಗೆ ತಾವೇನು ನಮ್ಮ ವಿದ್ಯಾರ್ಥಿಗಳ ಮೇಲೆ ತಾವು ಕೇಸನ್ನು ದಾಖಲು ಮಾಡಿದ್ದೀರಿ. ಬರ್ತಕ್ಕಂಥ ಒಂದು ವಾರ ನಿಮಗೆ ಗಡುವನ್ನು ಕೊಡ್ತೇನೆ. ತಾವು ಆ ಕೇಸನ್ನು ಹಿಂಪಡೆದೇ ಹೋದರೆ ಮುಂದೆ ನಾವು ಉಗ್ರ ಹೋರಾಟ ಇಲ್ಲಿನೂ ಮಾಡ್ತೀವಿ, ನಿಮ್ಮ ಮನೆ ಮುಂದೆ ಕೂತು ಧರಣಿನೂ ಮಾಡಿ ಆದರೂ ಅದು ವಾಪಸ್ ತಗೊಳ್ತೀವಿ ಅಂತಕ್ಕಂಥ ತಾಕತ್ತು ನಮಗಿದೆ. ಇದು ಬಗೆಹರದೆ ಹೋದರೆ ಬರ್ತಕ್ಕಂಥ ಮಳೆಗಾಲದ ಅಧಿವೇಶನದಲ್ಲಿ ನಾನು ಖುದ್ದಾಗಿ ಈ ವಿಷಯವನ್ನು ಗಂಭೀರವಾಗಿ ಅಧಿವೇಶನದಲ್ಲಿ ಚರ್ಚೆ ಮಾಡಿ ನ್ಯಾಯವನ್ನು ಪಡಿತಕ್ಕಂಥ ಕೆಲಸ ಮಾಡ್ತೇನೆ. ತಾವು ಇಲ್ಲಿನ ಶಾಸಕರು, ಸಚಿವರು, ಎಲ್ಲ ಜಾತಿ ಎಲ್ಲ ಧರ್ಮದವರಿಗೆ ತಗೊಂಡು ಹೋಗ್ತಕ್ಕಂಥ ಕೆಲಸ ತಾವು ಮಾಡಬೇಕು. ನೀವು ಬರೇ ಒಬ್ಬ ಮೈನಾರಿಟಿ ಶಾಸಕರಲ್ಲ, ತಾವು ಬೀದರ್ನ ಶಾಸಕರು, ತಾವು ಬರೀ ಒಬ್ಬ ಮುಸ್ಲಿಮರಿಗೆ ಸಂಬಂಧಿಸಿದಂಥ ಶಾಸಕರು ತಾವಲ್ಲ, ಯಾರೋ ಗುಂಡಾಗಳ ಶಾಸಕ ನೀವಲ್ಲ. ನೀವೆಲ್ಲ 2.5 ಲಕ್ಷ ಜನ ಶಾಸಕರು, ಎಲ್ಲರಿಗೂ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀರಿ. ತಮ್ಮಿಂದ ಆದಂಥ ಪ್ರಮಾದ ತಪ್ಪನ್ನು ತಾವು ತಿದ್ಕೊಂಡು ಮುಂದೆ ಎಲ್ಲರಿಗೂ ನ್ಯಾಯ ಕೊಡಿಸ್ತೀರಿ ಅಂತಕ್ಕಂಥ ಭರವಸೆ ಇದೆ, ನನಗೆ ವಿಶ್ವಾಸ ಇದೆ. ತಾವು ನಿಮ್ಮ ನಡೆಯನ್ನು ಬದಲಾವಣೆ ಮಾಡ್ಕೊಳ್ತೀರಿ ಅಂತಕ್ಕಂಥದ್ದು. ಧನ್ಯವಾದ.
और कॉलेज के अंदर पूरे लोग समवस्त्र में हैं और बाहर से आने वाले गुंडे उनके वेश में है। इसके पीछे बड़ा षड्यंत्र है। मैं जिला प्रशासन को कहना चाहता हूं, जिला प्रशासन को कहना चाहता हूं, बीदर के अंदर जब से रहीम खान मंत्री बना है तब से गुंडागर्दी ज्यादा हो गई है। आप ही गुंडा पैदा नहीं करते, आपके गुंडागर्दी को जवाब देने का अधिकार हिंदुओं को आता है। मैं जिला प्रशासन को बताना चाहता हूं, जिला प्रशासन को बोलना चाहता हूं, आपके पास अगर ताकत है तो शाहीन कॉलेज के अंदर मस्जिद है, मस्जिद को हटा करके बताओ आप। वहां पर 5 वक्त की नमाज होती है और हमारे बच्चे एक राम का गाना गाते हैं, राम का गाना गाते हैं, उनके ऊपर हमला करते हैं। क्यों भाई आपको इतनी राम से चिढ़ है? मैं आज बोलना चाहता हूं, जहां भी एक भी हिंदू बच्चा किसी भी कॉलेज में है तो सीना ठोक करके राम का गाना गाएगा, राम का गाना गाएगा। मैं जो भी हमला हुआ है उसके वीडियो है, रिकॉर्ड है और बच्चों के पास में रिकॉर्ड है। आपने जो हिंदू बच्चों के ऊपर केस डाला है, सरकार के दबाव में आकर के, कांग्रेस के दबाव में आकर के, सिद्धरामैया के दबाव में आकर के आपने जो हिंदू बच्चों के ऊपर केस डाला है, आप तुरंत निकालना है। और जो लोगों ने हमला किया है, इसके पीछे के षड्यंत्र, इसके पीछे लोग कौन है, इसको पता लगा करके आप उनको कड़ी सजा नहीं देंगे। हमारे छोटी बहनों ने कहा है, जब तक उनको कॉलेज से रेस्ट्रिक्ट नहीं होगा, बहन ने कहा है कि कोई भी हिंदू विद्यार्थी कॉलेज को नहीं जाएगा, कोई भी हिंदू विद्यार्थी कॉलेज को नहीं जाएगा। और हम हिंदू विद्यार्थियों के साथ में हैं। जिला प्रशासन कड़ी से कड़ी कार्रवाई करे।